ನಾವು ಭೀಮಪ್ಪ ಗಿರಡ್ಡಿ ಅಂತ ಬೈರ್ನಿಟ್ಟಿ ಊರವ್ರಿ, ಮೂಡ್ಲಿಗಿ ತಾಲೂಕ, ಬೆಳಗಾವಿ ಜಿಲ್ಲಾದವ್ರ. ಈ ಸುನೀಲ್ ಗಂಗರೆಡ್ಡಿ ಅವರ ಹೊಲಕ್ಕೆ ಬಂದು ಈ ಕಲ್ಲಂಗಡಿ ಬೆಳೆ ಕ್ಷೇತ್ರೋತ್ಸವಕ್ಕೆ ನೋಡಾಕತ್ ಬಂದಿದ್ದು ರೀ. ಈ ಬೆಳೆ ಮಾತ್ರ ನಮಗ ಬಹಳ ಚಲೋ ಅನ್ಸೈತ್ರಿ. ಈ ತಳಿ ವಿರಾಟ ದೇಶದಿಂದ ಈ ತಳಿ ಬೆಳ್ಯಾಕ ಏನು ಅಡ್ಡಿ ಇಲ್ರಿ. ರೋಗರು ಏನು ಅಂತವಳೆ ರೋಗರು ಏನಿಲ್ರಿ ಈ ಬೆಳೆಗೆ. ಬೇರೆ ಕಡೆ ಸಾಗ್ಸಾಕು ಏನು ಡ್ಯಾಮೇಜ್ ಆಗಂಗಿಲ್ಲ ದೇಶದಿಂದ ಅವ್ರ ವಯೋ ಅವರು ಸಹಿತ ಹೇಳಿದ್ರು.
ನಮ್ಮ ಹೆಸರು ಬಸು ತೆಗ್ಗಿ, ಮೂಡ್ಲಿ ತಾಲೂಕು, ಹೊಣಕುಪ್ಪಿ ಗ್ರಾಮ. ನಮ್ಮದು ಹೊಣಕುಪ್ಪಿ ಗ್ರಾಮದವ್ರು ನಾವು. ವಿರಾಟ್ ಚಲೋ ಐತಿ, ಇಳುವರಿ ಚಲೋ ಬರ್ತೈತಿ ರೀ. ಅಗದಿ ಎಲ್ಲ ರೈತರಿಗೆ ಹಾಕಾಕೇನು ಅಡ್ಡೆ ಇಲ್ಲ, ಅಗದಿ ಚಲೋ ಇಳುವರಿ ಬರ್ತೈತಿ. ಫ್ರೂಟ್ ಸೆಟ್ಟಿಂಗ ಎಲ್ಲ ಅಗದಿ ಚಲೋ ಐತಿ. ಅವು ಕರೆಕ್ಟ್ 20-25 ದಿವಸದಾಗ ಕಾಯಿ ಸೆಟ್ ಆಗೈತಿ ರೀ. ಕಾಯಿ ಸೈಜ್ ಐತಿ, 5-6 ಕೆಜಿ ಮಟ್ಟ ಕಾಯಿ ಸೈಜ್ ಐತಿ. ಈಗ 55 ದಿವಸದಾಗ ಕಟಾವು ಬಂದೈತಿ.
ನನ್ನ ಹೆಸರು ಸೋಮಪ್ಪ ಗಂಗರೆಡ್ಡಿ, ತಾಲೂಕು ಮೂಡ್ಲಿಗಿ, ಜಿಲ್ಲಾ ಬೆಳಗಾವ್. ನಾವು ಸುನೀಲ್ ಗಂಗರೆಡ್ಡಿ ಅವ್ರ ಹೊಲದಲ್ಲಿ ನಾವು ಇದ್ದೀವಿ. ಈಗ ವಿರಾಟ ಬೆಳೆಯಿಂದ ಏನು ಅಡ್ಡೆ ಇಲ್ಲ, ಇಳುವರಿ ಚಲೋ ಐತಿ, ಎಲ್ಲ ರೈತರು ಬೆಳಿಬಹುದು ಇದನ್ನ. ಮತ್ತು ವೈರಸ್ ಅದು ಎಲ್ಲ ಕಡಿಮೆ ಐತಿ ಬೆಳಿಗ್ಗೆ. 25ರ ತನಕ ಟನ್ ಬರ್ಬೋದು. ನಮಗೆ ಬೇರೆ ವೆರೈಟಿ ಯಾವ್ದು ಬಂದಿಲ್ಲ, ಇದೇ ವೆರೈಟಿ ವಿರಾಟ್ ಕಂಪ್ನಿ ಅಂತ ಬಂದೈತಿ ನಮಗೆ. ವೆರೈಟಿ ಚಲೋ ಐತಿ, ಇದನ್ನ ಬೆಳಿಬೋದು ಎಲ್ಲ ರೈತರ.